ಬೆಲ್ಲ ತುಪ್ಪ ಕಾದ ನಂತರ ಬೆಲ್ಲವನ್ನು ಹಾಕಿಕೊಳ್ಳಿ. ಸ್ವಲ್ಪ ಕೈ ಆಡಿಸಿ. ಇದೇ.
ಲಗು ಲಗು ತಿರುಗ್ತಂದ್ರ ಪಟ್ನ.
ಪಾತಾಳಪ ಪುರು ಹೂತನುತ ಜಗನ್ನಾಥ ವಿಠಲನ ಪ್ರೀತಿ ವಿಷಯನೆ. ಪಾತಾಳಪ ಪುರುಹೂತನುತ ಜಗನ್ನಾಥ ವಿಠಲನ ಪ್ರೀತಿ ವಿಷಯನೆ. ಶೇಷದೇವಾ ಶೇಷದೇವಾ ಶೇಷದೇವ ವಾರುಣಿಪತಿ ಪಾಹಿ, ಶೇಷದೇವ ವಾರುಣಿಪತಿ ಪಾಹಿ, ಶೇಷದೇವಾ ಶೇಷದೇವಾ. ನಾಳೆ ಸುಬ್ರಹ್ಮಣ್ಯ ದೇವರ ಒಂದು ಹುಟ್ಟಹಬ್ಬ ಅನ್ಬೋದು. ಸ್ಕಂದ ಷಷ್ಠಿ, ಚಂಪಾ ಷಷ್ಠಿ ಅಂತ ಹೇಳಿ ಕರೀತಾರೆ. ಆ ಸರ್ಪದೋಷ ಪರಿಹಾರ ಶಾಂತಿ ಮತ್ತು ಆಶ್ಲೇಷ ಬಲಿ ಮಾಡ್ಲಾಗ್ತದ. ಎಲ್ಲಿ ಅಂತಂದ್ರೆ ನಮ್ಮ ದೇವಸ್ಥಾನ ವಿಶ್ವೇಶ್ವರ ನಗರದ ಆ ಸುಬ್ರಹ್ಮಣ್ಯ ದೇವರ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ. ತಾವೆಲ್ಲರೂ ಬರಬೇಕು.
ಅಷ್ಟಿಂದಮ್ಮ.
ಹ್ಮ್.
ಹ್ಮ್ ಬಿಡು. ನಾಲ್ಕು ಬೆಲ್ಲದ ಸರಸು ಮುಂದೆ ಇಟ್ಕೊ, ದೂರ ಆಗ್ತದೆ. ಬೆಲ್ಲದ ಸರಸು ಸರಸು. ಆರಾಮ್ ಕುಡಿ. ಕೈ ಆಡ್ಕೊಂಡು ಎಲ್ಲ ಕಡೆ.
ಹ್ಮ್ ಹಾಲಿಂದ ಇಡೋಣ ಇದ್ರ ಮೇಲೆ.
ಕಂಟಿನ್ಯೂ ಎಡಿಟ್ ಮಾಡಿ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ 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 ಷಣ್ಮುಖನಾಥ ಸುಬ್ರಹ್ಮಣ್ಯ ಹರ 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 ಸುಬ್ರಹ್ಮಣ್ಯಂ ಶಿವ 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 ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯ. ನೋಡ್ರಿ ಇಲ್ಲಿ ಇನ್ನೊಮ್ಮೆ ಆತಿಲ್ಲ ಇದು ಫೈನಲ್.
ಅದರ
ಸೊ ಸುಬ್ರಹ್ಮಣ್ಯ ದೇವರಿಗೆ ಪ್ರಸಾದ ರೆಡಿ ಆಯ್ತು. ನಾಳೆ ಸುಬ್ರಹ್ಮಣ್ಯ ದೇವರ ಹುಟ್ಟುಹಬ್ಬ ಅಂದ್ರೆ ಚಂಪಾ ಷಷ್ಠಿ, ಆ, ಚ ಸ್ಕಂದ ಷಷ್ಠಿ ಅಂತ ಹೇಳಿ ಕರೀತಾರೆ. ನಮ್ಮ ಪರಿವಾರ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ಇಷ್ಟವಾದಂತಹ ಭಕ್ಷ್ಯ ಭೋಜ್ಯ ಅಂತಂದ್ರೆ ಈ ಬತ್ತಳ್ಳು. ಸೊ ಬತ್ತಳ್ಳಿನಿಂದ ಒಂದು ಪ್ರಸಾದವನ್ನ ನಾವು ನಾಳೆ ಅವರಿಗೆ ಹ್ಮ್, ನೈವೇದ್ಯವನ್ನ ಅರ್ಪಿಸ್ತೀವಿ. ಸೊ ಅದಕ್ಕೆ ಇವತ್ತು ನಾನು ರೇಷ್ಮೆ ಸೀರೆ ನೋಡ್ಕೊಂಡು ಹ್ಮ್ ಇಡ್ಲಿ ಒಲಿ ಮೇಲೆ ಉಂಡೆಯನ್ನ ಮಾಡಿ ಇಡ್ಬೇಕು. ಇದಕ್ಕೆ ಪಂಚಕಜ್ಜಾಯ ಅಂತಾನೂ ಕರೀತಾರೆ. ಬತ್ತಳ್ಳಿನ ಉಂಡಿ ಪಂಚಕಜ್ಜಾಯ. ಸೇನಾ ವಿದಾರಕ ಸ್ಕಂದ ಮಹಾಸೇನ ಮಹಾಬಲ ರುದ್ರೋ ಮಾಗ್ನಿಜ ಷಡ್ವಕ್ತ್ರ ಗಂಗಾಗರ್ಭ ನಮೋಸ್ತುತೆ. ಎಲ್ಲರೂ ನಾಳೆ ಬಂದು ಸುಬ್ರಹ್ಮಣ್ಯ ದೇವರ ಕೃಪಾ ದೃಷ್ಟಿಗೆ ಪಾತ್ರರಾಗಿ ಅಂತ ಹೇಳ್ತಾ ನಮಸ್ಕಾರ.